ನಮಸ್ತೆ ಎಲ್ಲರಿಗೂ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀವಿ. ಸೊ ನೋಡಿ, ನಾವು ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಮಾಡಬೇಕಾದ್ರೆ ಕೆಲವೊಂದು ಸೊ ಟಿಪ್ಸ್ನ ಫಾಲೋ ಮಾಡ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ಸೊ ಅಪ್ಕಮಿಂಗ್ ಡೇಸ್ನಲ್ಲಿ ಲಾಂಗ್ ಟರ್ಮ್ ಪ್ರಿಪ್ರೇಷನ್ ಇದೆ ಅಲ್ವಾ, ಅಲ್ಲಿ ನಮಗೆ ತೊಂದರೆ ಆಗುತ್ತೆ. ಸೊ ಯಾರೇ ಆಗಲಿ ನಿಮಗೆ ಬರೀ ಓದಿ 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 ಅಂತಾರೆ. ಸೊ ಪರ್ಟಿಕ್ಯುಲರಾಗಿ ಸ್ಟಡೀಸ್ ಜೊತೆಗೆ ಕೆಲವೊಂದು ಟಿಪ್ಸ್ನ ನಾವು ಫಾಲೋ ಮಾಡಬೇಕಾಗುತ್ತೆ. ಸೊ ಅದನ್ನು ನಾವು ಅಡ್ಯಾಪ್ಟ್ ಮಾಡಿಕೊಂಡ್ರೆ ಈ ಕಾಂಪಿಟೇಟಿವ್ ಫೀಲ್ಡ್ನಲ್ಲಿ ಲಾಂಗ್ ಟರ್ಮು ಸರ್ವೈವ್ ಆಗೋಕ್ಕೆ ಮತ್ತು ಸಕ್ಸಸ್ನ ಅತಿ ಬೇಗ ಪಡ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಈ ಟಿಪ್ಸ್ನ ನೀವು ಕ್ಲೀನಾಗಿ ಫಾಲೋ ಮಾಡಿಲ್ಲ ಅಂದರೆ ಮುಂದೆ ಒಂದಿನ ಎಲ್ಲೋ ಪರಿಪೂರ್ಣ ಅನಿಸಲ್ಲ. ಏನಾಗುತ್ತಪ್ಪ ಅಂತ ಹೇಳಿದ್ರೆ, ಸಮಥಿಂಗ್ ಮಿಸ್ಸಿಂಗ್ ಅಂತ ಅನಿಸುತ್ತೆ, ನಮ್ಮ ಮೇಲೆ ನಮಗೇ ಡೌಟ್ ಬರುತ್ತೆ, ಹಲವಾರು ರೀತಿಯಾದಂತಹ ಗೊಂದಲಗಳು ಕ್ರಿಯೇಟ್ ಆಗುತ್ತೆ. ಅದಕ್ಕೋಸ್ಕರ ಸೊ ಈ ಕೆಲವೊಂದು ಮಿಸ್ಟೇಕ್ಸು ಸ್ಟೂಡೆಂಟ್ಸ್ ಮಾಡ್ತಾರೆ ಡ್ಯೂರಿಂಗ್ ಪ್ರಿಪ್ರೇಷನ್, ಅವನ್ನು ಮಾಡಬಾರ್ದು. ಸೊ ಈ ಸೆಷನ್ನಲ್ಲಿ ಕ್ಲೀನಾಗಿ ನಾವು ಡಿಸ್ಕಸ್ ಮಾಡೋಣ ಏನಪ್ಪ ಅಂದರೆ mistakes to avoid during government job preparation ಅಂತ. ಸೊ ಅದು ಯಾವುದೇ ಗೌರ್ಮೆಂಟ್ ಜಾಬ್ ಆಗಿರಲಿ, ಪಿ ಸಿ ಆಗಿರಲಿ, ಪಿ ಎಸ್ ಐ ಆಗಿರಲಿ, ಕೆ ಇ ಎ ಕಂಡಕ್ಟ್ ಮಾಡ್ತಕ್ಕಂತಹ ಹಲವಾರು ವೇಕೆನ್ಸಿಗಳಿಗೆ, ಹಲವಾರು ಡಿಪಾರ್ಟ್ಮೆಂಟ್ಗಳಿಗೆ ಎಕ್ಸಾಮ್ಸ್ ಆಗಿರಲಿ, ಜೊತೆಗೆ ಕೆ ಪಿ ಎಸ್ ಸಿದಾಗಿರಲಿ, ಯಾವುದೇ ಆಗಿರಲಿ, ಸೊ ಈವನ್ ಸೆಂಟ್ರಲ್ ಎಕ್ಸಾಮ್ಸ್ ಆಗಿರಲಿ, ಈ ಕೆಲವೊಂದು ಮಿಸ್ಟೇಕ್ಸ್ ಇದೆ, ಅದನ್ನು ಐಡೆಂಟಿಫೈ ಮಾಡಿದ್ದೀವಿ. ಈ ಮಿಸ್ಟೇಕ್ಸ್ನ ನೀವು ಸರಿಪಡಿಸ್ಕೊಂಡ್ಬಿಟ್ರೆ ಸೊ ನಿಮ್ಮ ಸಕ್ಸಸ್ಸು, ನಿಮ್ಮ ಗುರಿ ಅತಿ ವೇಗವಾಗಿ ತಲುಪುವ ಸಾಧ್ಯತೆಗಳು ಇರುತ್ತೆ. ಹಾಗಾದರೆ ಅದನ್ನು ಕ್ಲೀನಾಗಿ ಒಂದೊಂದನ್ನೇ ಆ ಸಮಸ್ಯೆಗಳೇನು ಅವುಗಳನ್ನು ರೆಕ್ಟಿಫೈ ಮಾಡಿ ಅವುಗಳಿಗೆ ಸೊ ಪರಿಹಾರ ಕೊಟ್ಕೊತ ಈ ಸೆಷನ್ನಲ್ಲಿ ನಾವು ಕ್ಲೀನಾಗಿ ಡೀಟೇಲಾಗಿ ಚರ್ಚೆ ಮಾಡೋಣ. ಅದಕ್ಕೂ ಮುಂಚೆ ಏನಪ್ಪ ಅಂತ ಹೇಳಿದ್ರೆ, ನಾವು ಕೊಡ್ತಾ ಇರ್ತಕ್ಕಂಥ ಮಾಹಿತಿ ನಿಮಗೆ ಎಫೆಕ್ಟಿವ್ ಆಗಿದೆ ಮತ್ತು ಜೆನ್ಯೂನ್ ಆಗಿದೆ ಅಂತ ನಿಮಗೆ ಅನಿಸಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಗೊಂದು ಲೈಕ್ ಕೊಡಿ. ಸೊ ಇದರಿಂದ ನಮಗೆ ಮೋಟಿವೇಶನ್ ಸಿಗುತ್ತೆ ಅಪ್ಕಮಿಂಗ್ ಡೇಸ್ನಲ್ಲಿ ಸಮಥಿಂಗ್ ಡಿಫ್ರೆಂಟಾಗಿ, ಸಮಥಿಂಗ್ ಸೊ ಪ್ರಾಕ್ಟಿಕಲಿ ಪ್ರಾಕ್ಟಿಕಲಿ ಬರೀ ಮಾತಿಗೆ ಹೇಳೋದಲ್ಲ, ಸೊ ಸ್ಟೂಡೆಂಟ್ ಯಾವ ರೀತಿ ಪ್ರಾಬ್ಲಮ್ಸನ್ನ ಫೇಸ್ ಮಾಡ್ತಿದ್ದಾರೆ, ಆ ಪ್ರಾಬ್ಲಮ್ಸ್ಗೆಲ್ಲ ಧ್ವನಿ ಎತ್ತುವ ಕೆಲಸ ನಾವು ಮಾಡೋಣ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸೆಷನ್ನ ಸ್ಟಾರ್ಟ್ ಮಾಡೋಣ. ಸೊ ಹಾಗಾದರೆ ಬನ್ನಿ ಗೆಳೆಯರೆ, ನೋಡಬೇಡ. ಸೊ ಹಾಗಾದರೆ ಅಭ್ಯರ್ಥಿಗಳು ಮಾಡ್ತಕ್ಕಂತಹ ಮೊದಲನೇ ಮಿಸ್ಟೇಕ್ ಏನಪ್ಪ ಅಂತ ಹೇಳಿದ್ರೆ ಇಗ್ನೋರಿಂಗ್ the syllabus. So ಸಿಲೆಬಸ್ನ ignore ಮಾಡೋದು, ಯಾವುದೋ ಒಂದು ಗೈಡ್ನ ಇಟ್ಕೊಳ್ಳೋದು, ಯಾವುದೋ ಒಂದು ಬುಕ್ನ ಇಟ್ಕೊಂಡು ಸೊ ಪ್ರಿಪ್ರೇಷನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋದು. ಇವತ್ತಿನ ಈ ಕಾಂಪಿಟೇಷನ್ನಲ್ಲಿ ಯಾವುದೇ ಎಕ್ಸಾಮ್ ತಗೊಳ್ಳಿ, ಚಿಕ್ಕದ್ರಿಂದ ಚಿಕ್ಕದು ಗೌರ್ಮೆಂಟ್ ಸೊ ಎಕ್ಸಾಮ್ ಕ್ಲಿಯರ್ ಮಾಡಬೇಕಂದ್ರೆ ಸೊ ಪ್ರಾಪರ್ ಆಗಿರ್ತಕ್ಕಂತಹ ಒಂದು ಸ್ಟ್ರಾಟಜಿ ವೆರಿ ಇಂಪಾರ್ಟೆಂಟ್. ಸೊ ಒಂದು ಬುಕ್ಕಿಂದ ಕೆಲಸ ನಡೆಯಲ್ಲ ಯಾವುದೇ ಒಂದು ಬುಕ್ಕಿಂದ, ಬಟ್ ಆ ಬುಕ್ಕು ನಿಮಗೆ ಒಂದು ಮಾರ್ಗದರ್ಶನ, ಒಂದು ಬೇಸಿಕ್ ಹಂತದಲ್ಲಿ ಸ್ಟಾರ್ಟಿಂಗಲ್ಲಿ ನಿಮ್ಮ ಪ್ರಿಪ್ರೇಷನ್ನ ಮೊದಲ ಹಂತ ಆಗಿದ್ದರೆ ಅಲ್ಲಿ ಒಂಥರ ಅಷ್ಟರ ಮಟ್ಟಿಗೆ ನಿಮಗೆ ಸಹಾಯ ಮಾಡ್ಬೋದು. ಬಟ್ ಅದೇ ಬುಕ್ಕಿಂದ ಸಿಂಪಲ್ ಒಂದು ಬುಕ್ಕಿಂದ ಯಾವುದಾದ್ರೂ ಎಕ್ಸಾಮ್ನ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಸೊ ಸೊ ಎಕ್ಸಾಮ್ನ ಕ್ಲಿಯರ್ ಮಾಡ್ಕೋಬೇಕಂದ್ರೆ ಪ್ರತಿಯೊಂದು ಸಬ್ಜೆಕ್ಟ್ನ ನಾಲೆಡ್ಜು ನಿಮಗೆ ಇರಬೇಕು. ಸೊ ನಾನು ಪರ್ಟಿಕ್ಯುಲರಾಗಿ ಪಿ ಸಿ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾಯಿದ್ದೀನಿ, ನಾನು ಇಷ್ಟು ಓದ್ಕೊಂಡ್ರೆ ಸಾಕು. ಸೊ ನಾನು ಪಿ ಎಸ್ ಎಕ್ಸಾಮ್ಗೆ ಓದ್ತಾ ಇದ್ದೀನಿ, ನಾನು ಇಷ್ಟು ಓದ್ಕೊಂಡ್ರೆ ಸಾಕು. ನಮಗೆ ನಾವು ಡಿಸೈಡ್ ಮಾಡಬಾರ್ದು ಯಾವತ್ತೇ ಕಾರಣಕ್ಕೂ. ಸೊ ಪೇಪರ್ ನೀವು ನೋಡಿದ್ದೀರಾ ಎರಡು ಮೂರು ಎಕ್ಸಾಮ್ಗಳಲ್ಲಿ, ಸೊ ಯಾವ ರೀತಿ ಅನ್ಎಕ್ಸ್ಪೆಕ್ಟೆಡಾಗಿ ತೆಗೆದಿದ್ರು ಅಂತ. ಸೊ ಅದಕ್ಕೋಸ್ಕರ ನಿಮ್ಮ ಗುರಿ ಸರ್ಕಾರಿ ನೌಕರಿ ಪಡ್ಕೊಳ್ಳೋದೇ ಆಗಿದ್ದರೆ ಸಿಲೆಬಸ್ನ ಕ್ಲೀನಾಗಿ ಅರ್ಥ ಮಾಡ್ಕೋಬೇಕಾಗುತ್ತೆ ಫಸ್ಟ್, ಅರ್ಥ ಆಯ್ತಾ? ಸಿಲೆಬಸ್ನ ಅರ್ಥ ಮಾಡಿಕೊಂಡು ಆ ಪರೀಕ್ಷೆ ಪ್ಯಾಟ್ರನ್ ಆ ಪರೀಕ್ಷೆ ಪ್ಯಾಟ್ರನ್ ಯಾವ ರೀತಿ ತಿಳ್ಕೊಳ್ಳೋದು ಅಂತ ಹೇಳೋದಾದರೆ ಮುಂದಿನ ಸ್ಲೈಡ್ಸ್ನಲ್ಲಿ ಅದ್ರ ಬಗ್ಗೆ ಹೇಳ್ತೀವಿ. ಸೊ ಹಾಗಾದರೆ ಫಸ್ಟ್ ಕೆಲಸ ಏನಪ್ಪ ಅಂದರೆ, ಒಬ್ಬ ಸೀರಿಯಸ್ ಆಸ್ಪಿರೆಂಟ್ ಆಗಿದ್ದರೆ ಆದಷ್ಟು ಬೇಗ ನೀವು ಜಾಬ್ ತಗೋಬೇಕು ಅಂತ. ಸೊ ನೀವಿದ್ದರೆ ಕರೆಕ್ಟಾಗಿ ಮೊದಲು ಸಿಲೆಬಸ್ನ ಅನಲೈಸ್ ಮಾಡಬೇಕು, ಯಾವ್ಯಾವ ಸಬ್ಜೆಕ್ಟ್ಸ್ ಇದೆ ಮತ್ತು ಆ ಸಬ್ಜೆಕ್ಟ್ಸ್ನ ಯಾವ ರೀತಿ ಅಪ್ರೋಚ್ ಮಾಡಬೇಕು. ಸೊ ಇವಾಗ ಸಂವಿಧಾನನೇ ಅಂತ ಅಂದ್ಕೊಳ್ಳಿ, ಸಿಂಪಲಾಗಿ ಸಿಂಪಲ್ ಆಗಿರೋ ಸಬ್ಜೆಕ್ಟ್ ಇದು ಸಿಂಪಲ್ ಸಂವಿಧಾನ. ಸೊ ಇದನ್ನು ಒಂದು ಬುಕ್ ತಗೊಂಡು, ಬರೀ ಒಂದು ಟೆಕ್ಸ್ಟ್ ಬುಕ್ ತೊಗೊಂಡು ಬರೀ ಒಂದು ಹತ್ತು ಹದಿನೈದು ಪೇಜ್ ಓದೋದಲ್ಲ, ಅಲ್ಲಿಗೆ ಸ್ಟ್ರಕ್ ಆಗೋದಲ್ಲ. ಪರ್ಟಿಕ್ಯುಲರ್ಲಿ ಒಂದು ಸಬ್ಜೆಕ್ಟ್ನಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಟಾಪಿಕ್ಸ್ ಇದ್ದೇ ಇರುತ್ತೆ, ಅರ್ಥ ಆಯ್ತಾ? ಆ ಟಾಪಿಕ್ಸ್ನ ನೀವು ಫೋಕಸ್ ಮಾಡಬೇಕಾಗುತ್ತೆ, ಟಾಪಿಕ್ಸ್ನ ಮಲ್ಟಿಪಲ್ ರಿವಿಷನ್ಸ್ ಮಾಡಬೇಕಾಗುತ್ತೆ. ಫಸ್ಟ್ ಸಿಲೆಬಸ್ನ ಅರ್ಥ ಮಾಡ್ಕೋಬೇಕು. ಸಿಲೆಬಸ್ನ ಅರ್ಥ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಯಾವುದೋ ಒಂದು ಸಬ್ಜೆಕ್ಟ್ಗೆ ಸ್ಟಿಕ್ ಆನ್ ಆಗಬಾರ್ದು, ಯಾವುದೋ ಒಂದು ಸಬ್ಜೆಕ್ಟ್ನಲ್ಲೇ ಉಳ್ಕೋಬಾರ್ದು. ಸೊ ಪ್ರತಿಯೊಂದು ಸಬ್ಜೆಕ್ಟ್ನ ಪ್ರತಿಯೊಂದು ಸಿಲೆಬಸ್ನಲ್ಲಿರ್ತಕ್ಕಂಥ ಸಬ್ಜೆಕ್ಟ್. ಹಾಗಾದರೆ ಸಿಲೆಬಸ್ ಎಲ್ಲಿ ಸಿಗುತ್ತೆ? ಸಿಲೆಬಸ್ ಇಲ್ವಲ್ಲ, ಸಿಲೆಬಸ್ ಹೆಂಗೆ ತಿಳ್ಕೊಳ್ಳೋದು ಅಂತ ಹೇಳಿದ್ರೆ, ಇದಕ್ಕೆ ಸಿಲೆಬಸ್ಸು ಪರ್ಟಿಕ್ಯುಲರಾಗಿ ಸಿಲೆಬಸ್ಸು ಕೆ ಎಸ್ ಪಿ ಡಿಪಾರ್ಟ್ಮೆಂಟಲ್ಲಿ ಸಿಲೆಬಸ್ ಅನ್ನೋದು ಇಲ್ಲ, ಅರ್ಥ ಆಯ್ತಾ? ಅವ್ರ ಮೇಲ್ಮೇಲೆ ಕೊಟ್ಟಿರ್ತಾರೆ ನೋಟಿಫಿಕೇಷನಲ್ಲಿ. ಸೊ ಲೈಕ್ ಮಾಡ್ರನ್ ಹಿಸ್ಟ್ರಿ ಅಂತ ಕೊಟ್ಟಿರ್ತಾರೆ, ಸಂವಿಧಾನ ಅಂತ ಕೊಟ್ಟಿರ್ತಾರೆ, ಸೊ ಜನರಲ್ ಸೈನ್ಸ್ ಅಂತ ಕೊಟ್ಟಿರ್ತಾರೆ. ಬಟ್ ಆ ಜನರಲ್ ಸೈನ್ಸ್ನಲ್ಲಿ ಯಾವ್ಯಾವ ಇಂಪಾರ್ಟೆಂಟು, ಸೊ ಆ ಸಂವಿಧಾನದಲ್ಲಿ ಯಾವ್ಯಾವ ಟಾಪಿಕ್ಸ್ ಇಂಪಾರ್ಟೆಂಟು, ಸೊ ಮತ್ತು ಅದೇ ಇತಿಹಾಸದಲ್ಲಿ ಏನು ಜಾಸ್ತಿ ಮಹತ್ವ ಕೊಡ್ತಿದ್ದಾನೆ, ಸೊ ಇದನ್ನೆಲ್ಲ ತಿಳ್ಕೊಬೇಕಾದ್ರೆ ಸೊ ಮುಂದಿನ ಸ್ಲೈಡ್ಸ್ನಲ್ಲಿ ಅದರ ಬಗ್ಗೆ ಹೇಳ್ತೀವಿ. ಸೊ ಇವಾಗ ನಾವು at present ignoring the syllabus and exam pattern ಇದನ್ನು ಖಂಡಿತವಾಗಿ ಮಾಡಬಾರ್ದು. ಸಿಲೆಬಸ್ನ ಕ್ಲೀನಾಗಿ ನಿಮ್ಮ ಜೊತೆ ಇರಬೇಕು ಸಿಲೆಬಸ್, ಅರ್ಥ ಆಯ್ತಾ? ಸಿಲೆಬಸ್ ಅಂದರೆ ಸಬ್ಜೆಕ್ಟ್ಗಳು, ಕೆಲವೊಬ್ಬರಿಗೆ ಆರ್ಟ್ ಆ್ಯಂಡ್ ಕಲ್ಚರ್ ಈ ಸಬ್ಜೆಕ್ಟಿಗೆ ಕಲೆ ಮತ್ತು ಸಾಹಿತ್ಯ ಇದನ್ನು ಓದಬೇಕಂತಾರೆ, ಕೆಲವೊಬ್ಬರು ಪರಿಸರ ವಿಜ್ಞಾನ ನೆಗ್ಲೆಕ್ಟ್ ಮಾಡ್ತಾರೆ. ಸೊ ಹಿಂಗೆಲ್ಲ ಮಾಡೋಂಗಿಲ್ಲ, ಅರ್ಥ ಆಯ್ತಾ? ನೀತಿಶಾಸ್ತ್ರ ಅಂತ ಸಬ್ಜೆಕ್ಟ್ ಬರುತ್ತೆ, ಸೊ ಅದನ್ನು ಏನೋ ತುಂಬ ಸೊ ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿದ್ರೆ ಆ ಸಬ್ಜೆಕ್ಟ್ ಹಾಕ್ಬೋದು. ಬಟ್ ಈ ಕಲೆ ಮತ್ತು ಸಾಹಿತ್ಯ ಇದೆಯಲ್ಲ, ಇದು ಸ್ವಲ್ಪ ಡೆಪ್ತಾಗಿರುತ್ತೆ, ಅರ್ಥ ಆಯ್ತಾ? ಸೊ ಮತ್ತು ಪರಿಸರ ವಿಜ್ಞಾನದ ಬಗ್ಗೆ ಡೀಟೇಲಾಗಿ ಕರೆಂಟ್ ಅಫೇರ್ನ ಲಿಂಕ್ ಮಾಡಿ ಕೇಳ್ತಾ ಇರ್ತಾನೆ. ಇದರ ಬಗ್ಗೆ ಎಲ್ಲ ಫೋಕಸ್ ಮಾಡಬೇಕು. ಬರೀ ನಾನೇ ನನ್ನ ಪಿ ಎಸ್ ಐಗೆ, ಬರೀ ನನ್ನ ಪಿ ಸಿಗೆ, ಇವೆಲ್ಲ ಈ K S exam, U P S ಎಕ್ಸಾಮ್ಗೆ ಅಂತ ಅಂದ್ಕೊಂಡ್ರೆ ಕೆಲಸ ನಡೆಯಲ್ಲ. ನಮ್ಗೆ ನಮ್ಮಷ್ಟಕ್ಕೆ ನಾವು ಯಾವುದೇ ಕಾರಣಕ್ಕೂ ಡಿಸೈಡ್ ಆಗಬಾರ್ದು, ಇಷ್ಟೇ. ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ lack of proper planning. So ನೋಡಿ, ಫಸ್ಟು ಎಕ್ಸಾಮ್ನ ಕ್ಲಿಯರ್ ಮಾಡ್ಕೋಬೇಕಂದ್ರೆ ನೀವು ಸಿಲೆಬಸ್ ತಿಳ್ಕೊಂಡ್ರಿ. ಸಿಲೆಬಸ್ ತಿಳ್ಕೊಂಡಿದ ನಂತರ ಸಿಲೆಬಸ್ನ ಸಬ್ಜೆಕ್ಟ್ಸ್ನ ಓದೋದಕ್ಕಿಂತ ಮುಂಚೆ ಒಂದು ಪ್ರಾಪರ್ ಪ್ಲಾನಿಂಗ್ ಇರಬೇಕು. ಒಂದೊಂದು ಸಬ್ಜೆಕ್ಟ್ನಲ್ಲಿ ನಾನು ಯಾವ ರೀತಿ ಓದಬೇಕು, ವಿಜ್ಞಾನನ ಯಾವ ರೀತಿ ಓದಬೇಕು, ಸೊ ಪರಿಸರ ವಿಜ್ಞಾನನೂ ಯಾವ ರೀತಿ ಓದಬೇಕು, ಮತ್ತು ಸಂವಿಧಾನನ ಯಾವ ರೀತಿ ಓದಬೇಕು, ಸೊ ಕಲೆ ಮತ್ತು ಸಾಹಿತ್ಯನ ಯಾವ ರೀತಿ ಓದಬೇಕು, ಜಿಯೋಗ್ರಫಿನ ಯಾವ ರೀತಿ ಓದಬೇಕು. ಪ್ರತಿಯೊಂದು ಸಬ್ಜೆಕ್ಟು ತನ್ನದೇ ಆದಂತಹ ಒಂದು ಪ್ಯಾಟ್ರನ್ ಇರುತ್ತೆ, ವೇ ಇರುತ್ತೆ. ಅಕಾರ್ಡಿಂಗ್ಲಿ ನಾವು ಪ್ಲ್ಯಾನ್ ಮಾಡಬೇಕಾಗುತ್ತೆ ಪ್ರತಿಯೊಂದು ಸಬ್ಜೆಕ್ಟ್ಗೂ, ಅರ್ಥ ಆಯ್ತಾ? ಸೊ ಇದು ಇಂಪಾರ್ಟೆಂಟು, ಪ್ರಾಪರ್ ಪ್ಲ್ಯಾನಿಂಗ್ ಸಮೇತ ತುಂಬಾ ಇಂಪಾರ್ಟೆಂಟ್. ಇದಾದ ನಂತರ not revising regularly. So ಎಲ್ಲ ಗೊತ್ತಿರುತ್ತೆ, ಬಟ್ ರಿವೈಸ್ನಲ್ಲಿ ಓವರ್ ಕಾನ್ಫಿಡೆನ್ಸ್ ತೋರಿಸ್ತಾ ಇರ್ತಾನೆ ಸ್ಟೂಡೆಂಟ್. ಅಂದರೆ ಇವಾಗ ನಾನು ತುಂಬ ಒಂದು ಸರಿ ತಿಳ್ಕೊಂಡ್ಬಿಟ್ಟು ಒಂದೆರಡು ಸರಿ ಓದ್ಕೊಂಡ್ಬಿಟ್ರೆ ಸೊ ಯಾವ ರೀತಿ ಆಗ್ಬಿಡುತ್ತೆ ಅಂದರೆ ಮೈಂಡ್ಸೆಟ್ಟು ನನಗೆಲ್ಲ ಗೊತ್ತು ಅನ್ನೋದು ಅಹಂ ಅನ್ನೋದು ಬಂದ್ಬಿಡುತ್ತೆ. ಖಂಡಿತವಾಗಿ ನೋಡಿ, ನಿಮಗೆ ಜಾಬ್ ಸಿಗೋವರೆಗೂ ನೀವು ಎಷ್ಟೇ ಅಟೆಂಪ್ಟ್ಸ್ ಕೊಡಿ, you are a student, ಇದನ್ನು ಮರಿಬಾರ್ದು. ಓಕೆ, ಸೊ ಜಾಬ್ ಸಿಗೋವರೆಗೂ ನಾವು ಸ್ಟೂಡೆಂಟಾಗಿ ಸ್ಟಡಿ ಮಾಡಬೇಕು. ಅದೆಷ್ಟೇ ಎಕ್ಸ್ಪರ್ಟ್ ಆಗಿರಲಿ ಸಬ್ಜೆಕ್ಟ್ನಲ್ಲಿ, ಸ್ಟೂಡೆಂಟ್ಸ್ ಥರನೇ ನಾವು ಟ್ರೀಟ್ ಮಾಡ್ಕೋಬೇಕು ನಮಗೆ ನಾವು, ಅರ್ಥ ಆಯ್ತಾ? ಯಾವುದೇ ಕಾರಣಕ್ಕೂ ಯಾವುದೇ ಸಬ್ಜೆಕ್ಟ್ನಲ್ಲೂ ಇಗ್ನೋರ್ ಮಾಡೋಂಗಿಲ್ಲ. ಸೊ ನಿಮ್ಮ ರಿವಿಷನ್ ಯಾವ ರೀತಿ ಇರಬೇಕಂದ್ರೆ ಪ್ರತಿ ಇಪ್ಪತ್ತು ದಿನಕ್ಕೆ ಒಂದು ಸಬ್ಜೆಕ್ಟ್ ರಿವೈಸ್ ಆಗಬೇಕು, ಒಂದು ಸಿಲೆಬಸ್ ರಿವೈಸ್ ಆಗಬೇಕು. ಈ ರೀತಿ ನಿಮ್ಮ ಹತ್ರ ಇರ್ತಕ್ಕಂಥ ಮೆಟೀರಿಯಲ್ ಇರಬೇಕು. ಸೊ ಮೆಟೀರಿಯಲ್ನ ತುಂಬ ತುಂಬ ಬುಕ್ಸ್ ಎಲ್ಲ ಒಂದು ಮೂವತ್ತು ನಲ್ವತ್ತು ಬುಕ್ಸ್ ಇಟ್ಕೊಳ್ಳೋದಲ್ಲ. ಸೊ ಕರೆಕ್ಟಾಗಿರ್ತಕ್ಕಂಥ ಎಫೆಕ್ಟಿವ್ ಆಗಿರ್ತಕ್ಕಂಥ ಮೆಟೀರಿಯಲ್ನ ಇಟ್ಕೊಂಡು ಅದನ್ನು ಮಲ್ಟಿಪಲ್ ರಿವಿಷನ್ಸ್ ಮಾಡ್ತಾ ಇರಬೇಕು. ಸೊ ಇಪ್ಪತ್ತು ದಿನಕ್ಕೆ ಒಂದ್ಸರಿ, ಒಂದು ತಿಂಗಳು ಒಂದ್ಸರಿ ರಿವಿಷನ್ ಮಾಡ್ತಾ ಇರಬೇಕು. Revision is the key. So ಅರ್ಥ ಆಯ್ತಾ? Revision very very important. Revision ನೀವು ಮಾಡಲೇಬೇಕು. ರಿವಿಷನ್ ಇಲ್ಲ ಅಂದರೆ ಸಕ್ಸಸ್ ಕಂಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇವಾಗ ಯಾವುದಾದ್ರೂ ಒಂದು ಟಾಪಿಕ್ ತೊಗೊಂಡಿದ್ದೀರಾ ಅಂತ ಅಂದ್ಕೊಳ್ಳಿ, ಅರ್ಥ ಆಯ್ತಾ? ಸೊ ಸ್ಕೆಲೆಟನ್ ಅಂತ ಅಂದ್ಕೊಳ್ಳಿ, ಬಯಾಲಜಿಯಲ್ಲಿ ಅಸ್ಥಿ ಪಂಜರನೇ ಅಂತ ಅಂದ್ಕೊಳ್ಳಿ. ಸೊ ಆ ಚಾಪ್ಟರ್ನ ನೀವು ಫಸ್ಟು ಒನ್ ಟೈಮ್ ಓದ್ತೀರಾ, ಅದರಲ್ಲಿ ನಿಮಗೆ ಸೊ ಕೆಲವೊಂದು ಹಿಂಜಸ್ ಅಂದರೆ ಏನು ಅಂತ ತಿಳ್ಕೊಂಡಿದ್ದೀರಾ, ಸೊ ಪೈವಟಲ್ ಜಾಯಿಂಟ್ ಅಂದರೆ ಏನು ಅಂತ ತಿಳ್ಕೊತೀರಾ. ಸೊ ಮತ್ತು ನೆಕ್ಸ್ಟ್ ಬಂದಾಗ ಇನ್ನೂ ಕೆಲವೊಂದು ಅದರ ಬಗ್ಗೆ ನೆಕ್ಸ್ಟ್ ರಿವಿಷನಲ್ಲಿ ರಿವಿಷನ್ ಹೋಗ್ತಾ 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 ನಿಮಗೆ ಅದರ ಬಗ್ಗೆ ನಾಲೆಜ್ ಬೆಳೀತಾ ಹೋಗುತ್ತೆ. ಅರ್ಥ ಆಯ್ತಾ? ಮಗ್ಗು ಹೊಡೆಯೋದು ಕಡಿಮೆ ಆಗುತ್ತೆ. ಸೊ ಅದಕ್ಕೋಸ್ಕರ ರಿವಿಷನ್ ಏನು ಮಾಡುತ್ತಪ್ಪ ಅಂದರೆ ನಿಮಗೆ ಅರ್ಥ ಮಾಡಿಸುತ್ತೆ ಕಾನ್ಸೆಪ್ಟ್ಸ್ನ. ಅದಕ್ಕೋಸ್ಕರ ಸೊ ಸಪೋಸ್ ನಾಳೆ ದಿನ ಎಕ್ಸಾಮ್ನಲ್ಲಿ ಆ ಚಾಪ್ಟರ್ ಮೇಲೆ ಪ್ರಾಕ್ಟಿಕಲಿ ಕ್ವಶನ್ ಕೇಳಿದ್ರು ನೀವು ಕರೆಕ್ಟಾಗಿ ಸೊ ಅಪ್ಲೈಡ್ ಕ್ವಶನ್ ಕೇಳಿದ್ರು ಕರೆಕ್ಟಾಗಿ ಆನ್ಸರ್ ಮಾಡೋ ಥರ ಪ್ರಿಪ್ರೇಷನ್ ಮಾಡಿಸುತ್ತೆ. ನಿಮಗೆ ಪರ್ಫೆಕ್ಟ್ ಮಾಡೋದೇ revision. Revision is the key. Revision ಇಲ್ಲ ಅಂದರೆ ಸಕ್ಸಸ್ ಆಗೋದು ಇಂಪಾಸಿಬಲ್, ಚಾನ್ಸಸ್ ತುಂಬ ಕಡಿಮೆ ಅಲ್ಲ, ಆಗೋದೇ ಇಲ್ಲ. Revision is the key. ಇದನ್ನು ನಾವು ತಿಳ್ಕೊಬೇಕಾಗುತ್ತೆ. ಇದಾದ ನಂತರ ignoring the answer writing practice. ಇವಾಗ ಯಾವ್ಯಾವ ಎಕ್ಸಾಮ್ಸು ರೈಟಿಂಗ್ ಸ್ಕಿಲ್ನ ರೈಟಿಂಗ್ ಪೇಪರ್ ಇರುತ್ತಲ್ಲ ಯಾವ್ಯಾವ ಎಕ್ಸಾಮ್ನಲ್ಲಿ, ಈ ರೈಟಿಂಗ್ ಪೇಪರನ್ನು ನಾವು ಡೈಲಿ ಪ್ರಾಕ್ಟೀಸ್ ಮಾಡಬೇಕು. ಡೈ ಡೈಲಿ ಮಿನಿಮಮ್ಮು ಡೈಲಿ ಮಿನಿಮಮ್ಮು ಒಂದು ಐದರಿಂದ ಐದರಿಂದ ಹತ್ತು ಪೇಜಸ್ ಆದರೂ ಹತ್ತು A four sheets A four sheets practice ಮಾಡಲೇಬೇಕಾಗುತ್ತೆ. ಇದು ಕಡಿಮೆ ನಾನು ಹೇಳ್ತಾ ಇರೋದು. ಕೆಲವೊಬ್ಬರು ಇಪ್ಪತ್ತು ಇಪ್ಪತ್ತು ಪೇಜಸ್ನ ಪ್ರಾಕ್ಟೀಸ್ ಮಾಡ್ತಾರೆ. ಅರ್ಥ ಆಯ್ತಾ? ಸೊ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಗೆಳೆಯರೆ. ರೈಟಿಂಗ್ ಸ್ಕಿಲ್ ಡೈಲಿನೂ ನಾವು ಪ್ರಾಕ್ಟೀಸ್ ಮಾಡಲೇಬೇಕಾಗುತ್ತೆ. ಪಿ ಎಸ್ ಐ ಹುಡುಗರಾಗಿದ್ದರೆ ಡೈಲಿ ಎಸ್ಸೆನ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ, ಟ್ರಾನ್ಸ್ಲೇಷನ್ನ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ, ಪ್ರಿಸೈಸ್ನ ಡೈಲಿ ಮಾಡಲೇಬೇಕಾಗುತ್ತೆ. ಎರಡರಿಂದ ಮೂರು ಗಂಟೆ ಇದಕ್ಕೆ ಕೊಳ್ಳೇಬೇಕಾಗುತ್ತೆ. ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಷಯ ಇದು. ಇದರ ಬಗ್ಗೆ ನಾವು ಗಮನ ಹರಿಸಲೇಬೇಕಾಗುತ್ತೆ. ಓವರ್ ಕಾನ್ಫಿಡೆನ್ಸ್ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ನಲ್ಲಿ ನಡೆಯಲ್ಲ. ಅರ್ಥ ಆಯ್ತಾ? ಸೊ ನಾವು ಎಕ್ಸಾಮ್ ಬರೆದು ಹೊರಗಡೆ ಬಂದು ರಿಸಲ್ಟ್ ಬರೋವರೆಗೂ ಸ್ಟೂಡೆಂಟೇ. ಅರ್ಥ ಆಯ್ತಾ? ಸೊ ಇದರ ಬಗ್ಗೆ ಗಮನ ಹರಿಸಿ. ಸೊ ಕ್ಲೀನಾಗಿ ಡೀಟೇಲಾಗಿ ಇದರ ಬಗ್ಗೆ ಪೇಪರ್ ಒನ್ ಬಗ್ಗೆ ಚರ್ಚೆ ಮಾಡಬೇಕು. ಇವಾಗ ನಾವು ರೆಗ್ಯುಲರಾಗಿ ಸೆಷನ್ಸ್ ಮಾಡಬೇಕಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಸೊ ರೆಗ್ಯುಲರಾಗಿ ಮಾಡ್ತೀವಿ. ಈ ಪೇಪರ್ ಒನ್ ಬಗ್ಗೆ ಸ್ಟ್ರಾಟಜೀಸ್ ಎಲ್ಲ ಕ್ಲೀನಾಗಿ ಡೀಟೇಲಾಗಿ ನಿಮ್ಮ ಮೈಂಡಲ್ಲಿ ಕೂಡ್ಸೋ ಕೆಲಸ ಮಾಡ್ತೀವಿ. ನಾವು ಮಗ್ಗು ಹೊಡ್ಸಲ್ಲ, ನಿಮ್ಮ ಮೈಂಡಲ್ಲಿ ನಿಮಗೆ ಯೋಚನೆ ಮಾಡ್ತಕ್ಕಂಥ ಕೆಪಾಸಿಟಿ ಬರಬೇಕು. ಎಕ್ಸಾಮಲ್ಲಿ ಯಾವುದೇ ಹೊಸ ಕ್ವಶನ್ ಬರಲಿ, ನಾನು ಬರೀತೀನಿ ಐದಾರು ಪೇಜು ಅಂತಕ್ಕಂಥ ಒಂದು ಕಾನ್ಫಿಡೆನ್ಸ್ ನಿಮಗೆ ಬರಬೇಕು. ಆ ರೀತಿ ಮಾಡಬೇಕು, ಸಮಥಿಂಗ್ ಡಿಫ್ರೆಂಟಾಗಿ ಅಂತಕ್ಕಂಥ ನಮ್ಮ ಇಂಟೆನ್ಷನ್ ಇದೆ. ಇದನ್ನು ಕ್ಲೀನಾಗಿ ನೀವು ಯುಟಿಲೈಸ್ ಮಾಡಿಕೊಂಡ್ರೆ ಪೇಪರ್ ಒನ್ನಲ್ಲಿ ಒಳ್ಳೆ ಸ್ಕೋರ್ ಮಾಡ್ಕೋಬೋದು. ಅರ್ಥ ಆಯ್ತಾ? ಸೊ ಮತ್ತು ಟ್ರಾನ್ಸ್ಲೇಷನು ಅಷ್ಟೇ, ಕೆಲವೊಬ್ಬರಿಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಕನ್ನಡ ಬರೋರಿಗೆ ಇಂಗ್ಲೀಷ್ ಬರೋಲ್ಲ, ಇಂಗ್ಲೀಷ್ ಬರೋರಿಗೆ ಕನ್ನಡ ವೊಕ್ಯಾಬ್ಲರಿ ಅರ್ಥ ಆಗಲ್ಲ. ಅಂಥ ಟೈಮ್ನಲ್ಲಿ ಯಾವ ರೀತಿ ಮಾಡ್ಕೋಬೇಕು ಅಂತ ಕ್ಲೀನಾಗಿ ಡೀಟೇಲಾಗಿ ನಾವು ಇದ್ರ ಬಗ್ಗೆ ಚರ್ಚೆ ಮಾಡೋಣ ಅಪ್ಕಮಿಂಗ್ ಡೇಸ್ನಲ್ಲಿ. ಸೊ ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ, ಇಷ್ಟೆಲ್ಲ ಆಯಿತು. ಇಷ್ಟೆಲ್ಲ ಆದ ನಂತರ ಸೊ ಫಸ್ಟು ನಾನು ನಿಮಗೆ ಒಂದು ಥಿಂಗ್ನ ಹೇಳಿದ್ದೆ. ಏನಪ್ಪ ಅಂತ ಹೇಳಿದ್ರೆ ಒಂದು ವಿಷಯ ಹೇಳಿದ್ದೆ. ಇಲ್ಲಿ ನೋಡಿ, ಸೊ ಎಕ್ಸಾಮ್ ಪ್ಯಾಟ್ರನ್ ಅಂತ. ಈ ಎಕ್ಸಾಮ್ ಪ್ಯಾಟ್ರನ್ ನಮಗೆ ಯಾವ ರೀತಿ ಗೊತ್ತಾಗುತ್ತಪ್ಪ ಅಂತ ಹೇಳೋದಾದರೆ, previous year question papers previous year question ಪೇಪರ್ಸ್ನ ನಾವು ನೋಡಬೇಕು. ಸರಿ, ಒಂದೊಂದು ಟೈಮ್ ಏನಾಗುತ್ತೆ ಅಂದರೆ, ಸೊ ಹೊಸ ಹೊಸ ಪ್ಯಾಟ್ರನ್ ಬಂದ್ಬಿಡುತ್ತೆ ಎಕ್ಸಾಮ್ನಲ್ಲಿ. ಒಂದು ವರ್ಷದಿಂದ ಅದೇ ತಾನೇ ಆಗ್ತದೆ. ಸೊ ಮ್ಯಾಕ್ಸಿಮಮ್ ನಿಮಗೆ ಪಿ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ನ ತೆಗೆದು ನೋಡಿದ್ರೆ ಎಕ್ಸಾಮ್ ಪ್ಯಾಟ್ರನ್ ಗೊತ್ತಾಗುತ್ತೆ, ಅರ್ಥ ಆಯ್ತಾ? ಸೊ ಮತ್ತು ಆ ಎಕ್ಸಾಮ್ ಪ್ಯಾಟ್ರನ್ನ ಮೀರಿ ಸಮಥಿಂಗ್ ಹೈ ಲೆವೆಲಲ್ಲಿ ಪ್ರಿಪೇರ್ ಆಗಿರಬೇಕು. ಇವಾಗ ನೀವು ಪಿ ಎಸ್ ಎಕ್ಸಾಮ್ ಪ್ರಿಪೇರ್ ಆಗ್ತಾಯಿದ್ದೀರಾ ಅಂದರೆ ಕೆ ಎಸ್ ಎಕ್ಸಾಮ್ ಪ್ರಿಪೇರ್ ಆಗ್ತಾಯಿದ್ದೀನಿ ಅನ್ನೋ ಥರ ಸ್ಟಡಿ ಮಾಡಬೇಕು. ಕೆ ಎಸ್ ಎಕ್ಸಾಮ್ ಓದ್ತಿದ್ರೆ ಯು ಪಿ ಎಸ್ ಸಿಗೆ ಓದ್ತಾ ಇದ್ದೀನಿ ಅನ್ನೋ ಥರ ಸ್ಟಡಿ ಆಗ್ತಾರೆ. ಅಂದರೆ ಎಕ್ಸಾಮ್ನರ್ಗಿಂತ ಒಂದು ಹೆಜ್ಜೆ ಮುಂದೆ ಇರಬೇಕು, ಈ ರೀತಿ ಸ್ಟಡಿ ನಡೆಸಬೇಕು. ಪಿ ಸಿ ಆಗಬೇಕಂದ್ರೆ ಪಿ ಎಸ್ ಸಿಗಿಂತ ಇನ್ನು ಸ್ವಲ್ಪ ಜಾಸ್ತಿನೂ ಓದಬೇಕಾಗುತ್ತೆ. ಇವಾಗಿರೋ ಪ್ರಾಕ್ಟಿಕಾಲಿಟಿ, ಪ್ರಾಕ್ಟಿಕಲಾಗಿ ಮಾತಾಡ್ತಾ ಇದ್ದೀವಿ, ಅರ್ಥ ಆಯ್ತಾ? ಈ ರೀತಿ ನಿಮ್ಮ ಮೈಂಡ್ಸೆಟ್ನ ಬೆಳೆಸ್ಕೊಂಡ್ರೆ ಖಂಡಿತ ಸೊ ನಿಮಗೆ ಒಂದು ಸಕ್ಸಸ್ ಸಿಗುತ್ತೆ ಇಲ್ಲಿ. ಸೊ ನಾವು ನಮ್ಮಷ್ಟಿಗೆ ನಾವೇ ಸ್ಟಿಕ್ಕಾನ್ ಆಗಬಾರ್ದು ಯಾವುದಕ್ಕೂ ಪರ್ಟಿಕ್ಯುಲರ್ ಆಗಿ. ಓಕೆ, ಇದು ಇಂಪಾರ್ಟೆಂಟ್. ನಮ್ಮಷ್ಟಕ್ಕೆ ನಾವು ಯಾವುದಕ್ಕೂ ಸ್ಟಿಕ್ಕಾನ್ ಆಗಬಾರ್ದು. ಸೊ ರಿವಿ ಓಲ್ಡ್ ಪೇಪರ್ಸ್ ಮೂಲಕ ಎಕ್ಸಾಮ್ ಪ್ಯಾಟ್ರನ್ ಗೊತ್ತಾಗುತ್ತೆ ನಿಮಗೆ. ಓಕೆ, ಅದಕ್ಕೋಸ್ಕರ ಓಲ್ಡ್ ಪೇಪರ್ಸು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಓಲ್ಡ್ ಪೇಪರ್ಸ್ನ ಆದಷ್ಟು ಸಾಲ್ವ್ ಮಾಡಬೇಕಾಗುತ್ತೆ. ಡೈಲಿ ಒಂದೆರಡು ಗಂಟೆ ಓಲ್ಡ್ ಪೇಪರ್ಸ್ಗೆ ಕೊಡಿ ನೀವು, ನಿಮಗೇನೆ ಅರ್ಥ ಆಗುತ್ತೆ ಕ್ಲೀನಾಗಿ ಡೀಟೇಲ್ ಆಗಿ. ಓಕೆ, ಸೊ ನೆಕ್ಸ್ಟ್ ಏನಪ್ಪ ಅಂದರೆ not making notes. ಕೆಲವೊಬ್ಬರು ಏನು ಮಾಡ್ತಿರ್ತಾರಪ್ಪ ಅಂತ ಹೇಳಿದ್ರೆ ಬರೀ ಟೆಕ್ಸ್ಟ್ ಬುಕ್ಕಲ್ಲೇ ಹೈಲೈಟ್ ಮಾಡಿಕೊಂಡು, ಸೊ ಲೈಕ್ ಹೈಲೈಟ್ರ್ ತೊಗೊಂಡು ಹೈಲೈಟ್ ಮಾಡ್ಕೊಂಡು ಎರಡೆರಡು ಮೂರು ಮೂರು ಹೈಲೈಟರ್ಗಳು ತೊಗೊಂಡು ಒಂದು ಗ್ರೀನ್ ಅಂತೆ, ಒಂದು ಸೊ ಒಂದು ಪಿಂಕ್ ಕಲರ್ ಅಂತೆ, ಹೈಲೈಟರ್ ಫ್ಯಾನ್ಸಿ ಫ್ಯಾನ್ಸಿ ಹೈಲೈಟರ್ಸ್ ಎಲ್ಲ ಬಂದಿದೆ ಇವಾಗ. ಅವನ್ನ ಇಟ್ಕೊಂಡು ಹೈಲೈಟ್ ಮಾಡ್ಕೊತ ಮಾಡ್ಕೊತ ಹೋಗ್ತಾ ಇರ್ತಾರೆ. ಬಟ್ ಎಲ್ಲದಕ್ಕಿಂತ ಬೆಸ್ಟು ಇವಾಗ ನಿಮ್ಮ ಪ್ರಿಪ್ರೇಷನ್ ಯಾವ ರೀತಿ ಇರಬೇಕಂದ್ರೆ ಕರೆಕ್ಟಾಗಿರ್ತಕ್ಕಂಥ ಕಾನ್ಸೆಪ್ಟ್ನ ಮೈಂಡಲ್ಲಿ ಕೂರಿಸ್ಬೇಕಂದ್ರೆ ಒಂದ್ಸರಿ ಅದನ್ನು ಅರ್ಥ ಮಾಡ್ಕೋಬೇಕು. ಆ ಹದಿನೈದು ಪೇಜ್ ಇಪ್ಪತ್ತು ಪೇಜ್ ಇರ್ತಕ್ಕಂಥ ಕಾನ್ಸೆಪ್ಟನ್ನ ಒಂದು ಎ ಫೋರ್ ಶೀಟಲ್ಲಿ ಇಳ್ಸೋಕ್ಕೆ ಟ್ರೈ ಮಾಡಬೇಕು. ಆ ಎ ಫೋರ್ ಶೀಟಲ್ಲಿ ಇಳಿಸಿದ್ರೆ ಅಂದರೆ ಆ ಪಾಯಿಂಟು ಎ ಫೋರ್ ಶೀಟಲ್ಲಿ ಇಪ್ಪತ್ತು ಪೇಜಿಂದ ಒಂದೇ ಒಂದು ಎ ಫೋರ್ ಶೀಟು ಬಲ್ ಬಂದಿದೆ ಅಂದರೆ ಆ ಇಪ್ಪತ್ತು ಪೇಜಲ್ಲಿ ಇರತಕ್ಕಂಥ ಸೊ ಇಂಪಾರ್ಟೆಂಟ್ ಪಾಯಿಂಟ್ಸು ಒಂದು ಮಿಸ್ ಆಗಿರಬಾರ್ದು. ಈ ರೀತಿ ಇಷ್ಟು ಎಫೆಕ್ಟಿವ್ ಆಗಿರಬೇಕು. ಮತ್ತು ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ನಲ್ಲಿ ಅದೇ ಟಾಪಿಕ್ ಮೇಲೆ ಬಂದಿರತಕ್ಕಂಥ ಕ್ವಶನ್ ಸಮೇತ ಕವರ್ ಆಗಿರಬೇಕು. ಇಷ್ಟು ಎಫೆಕ್ಟಿವ್ ಆಗಿ ನಿಮ್ಮ ನೋಟ್ಸ್ ಇರಬೇಕು, ಅರ್ಥ ಆಯ್ತಾ? ಯಾಕಂದರೆ ಈ ಟೆಕ್ಸ್ಟ್ ಬುಕ್ಗಳನ್ನೆಲ್ಲ ಓದ್ಕೊಂಡು ಕೂತ್ಕೊಳ್ಳೋದು ನೆಕ್ಸ್ಟ್ ಇಂಪಾಸಿಬಲ್. ಓಕೆ, ಪ್ರಾಕ್ಟಿಕಲ್ ಆಗಿ ಮಾತಾಡೋದಾದರೆ ಅದು ತುಂಬ ಕಷ್ಟ ಆಗುತ್ತೆ ರಿವಿಷನ್ ಟೈಮಲ್ಲಿ, ಅರ್ಥ ಆಯ್ತಾ? ಟೆಕ್ಸ್ಟ್ ಬುಕ್ಗಳು ಮುಗಿಸೋದಕ್ಕೆ ವರ್ಷಾನುಗಟ್ಟಲೆ ತಗೊಳುತ್ತೆ. ಸೊ ಈ ರೀತಿ ಎಫೆಕ್ಟಿವ್ ಆಗಿರ್ತಕ್ಕಂಥ ನೋಟ್ಸ್ ಮಾಡಿಕೊಂಡ್ರೆ ಸೊ ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ರಿವಿಷನ್ ಮಾಡ್ಕೊಳ್ಳಿಕ್ಕೆ ತುಂಬಾ ಸಹಾಯ ಆಗುತ್ತೆ. ಈ ಕೆಲಸನ ನಾವು ನಮ್ಮ ಪಿ ಸಿ ಟು ಹಂಡ್ರೆಡ್ ಟಾಪಿಕ್ಸ್ನಲ್ಲಿ ಮಾಡಿದ್ದೀವಿ. ಇದನ್ನು ನೀವು ಮಾಡ್ಕೋಬೋದು. ಸೊ ನಮ್ಮದೇ ನೀವು ಪಿ ಸಿ ಟು ಹಂಡ್ರೆಡ್ ಟಾಪಿಕ್ಗೆ ತೊಗೊಂಡು ಓದಬೇಕಂತೇನಿಲ್ಲ. ಸೊ ಓಲ್ಡ್ ಕ್ವಶನ್ ಪೇಪರ್ನ ರೆಫರ್ ಮಾಡಿ, ಸೊ ಎರಡು ಮೂರು ರೆಫರೆನ್ಸ್ ಬುಕ್ಗಳನ್ನು ರೆಫರ್ ಮಾಡಿ, ಸೊ ಮತ್ತು ಅತ್ಯಂತ ಎಫೆಕ್ಟಿವ್ ಆಗಿರ್ತಕ್ಕಂಥ ಕಂಟೆಂಟ್ನ ಎಲ್ಲ ರೆಫರ್ ಮಾಡಿ ನೀವೇ ಸ್ವತಃ ನೋಟ್ಸ್ ಮಾಡ್ಕೋಬೋದು. ಸೊ ಇಲ್ಲ ನಾವು ನಮಗೆ ಈ ರೀತಿ ಎಲ್ಲ ನಮಗೆ ಟೈಮ್ ವೇಸ್ಟ್ ಆಗುತ್ತೆ, ತುಂಬ ಟೈಮ್ ಹಿಡಿಯುತ್ತೆ ಒಟ್ಟಿನಲ್ಲಿ. ಇದೆಲ್ಲ ಮಾಡ್ಕೊಂಡು ಇಟ್ಕೊಳ್ಳೋಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ. ಸೊ ನಮಗೆ ಡೈರೆಕ್ಟಾಗಿ ಇಂಥ ನೋಟ್ಸ್ ಬೇಕು ಅಂತ ಹೇಳಿದ್ರೆ ನಮ್ಮ P C two hundred topic ತುಂಬ ಯೂಸ್ಫುಲ್ ಆಗಿರ್ತಕ್ಕಂಥ ನೋಟ್ಸ್. ಹೋದ ವರ್ಷ ತುಂಬ ನಡೆದಿರ್ತಕ್ಕಂಥ ಪಿ ಸಿ ಎಕ್ಸಾಮ್ಸ್ನಲ್ಲಿ ತುಂಬಾ ಕ್ವಶನ್ಸು ಮೋರ್ ದೆನ್ ಸೆವೆಂಟಿ ಆ ರೀತಿ ಕ್ವಶನ್ಸು ಅದರಲ್ಲಿ ಬಂದಿದೆ. ವಿತ್ ಪ್ರೂಫ್ ಸಮೇತ ನಮ್ಮ ಚಾನಲಲ್ಲಿ ಹಾಕಿದ್ದೀವಿ, ನೀವು ನೋಡ್ಕೋಬೋದು ಬೇಕಿದ್ದರೆ. ಆ P C two hundred topics ತುಂಬ ಎಫೆಕ್ಟಿವ್ ಆಗಿರ್ತಕ್ಕಂಥ ನೋಟ್ಸು. ಸೊ ನೋಡಿ ಇಲ್ಲಿ ಒಂದು ಸೆಕೆಂಡ್ ಇರಿ. ಸೊ ಇಲ್ಲಿ ಒಂದು ವಾಟ್ಸಪ್ ಸಂಖ್ಯೆ ಕಾಣ್ತಿದೆ, ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಇದರ ಬೆಲೆ ಸಿಕ್ಸ್ ನೈಂಟಿ ನೈನ್ ಆಗಿರುತ್ತೆ. Six ninety nine P D F course ಆಗಿರುತ್ತೆ. ಜೊತೆಗೆ ನಿಮಗೆ ಮೆಂಟರ್ಶಿಪ್ ಪ್ರೋಗ್ರಾಮ್ ಬೇಕಿದ್ರು ಮೆಂಟರ್ಶಿಪ್ ಪ್ರೋಗ್ರಾಮ್ ಅಂತ ಲಾಂಚ್ ಮಾಡಿದ್ದೀವಿ. ಪ್ರತಿಯೊಂದು ಸಬ್ಜೆಕ್ಟ್ದು ನೋಟ್ಸ್ ಇರುತ್ತೆ. ಆ ಸಬ್ಜೆಕ್ಟ್ನಲ್ಲಿ ನಿಮ್ಗೆ ಏನಾದರೂ ಕನ್ಫ್ಯೂಷನ್ ಆದರೆ ಡೈರೆಕ್ಟಾಗಿ ನಾವು ನಿಮಗೆ ಪರ್ಟಿಕ್ಯುಲರ್ ಒನ್ ಟು ಒನ್ ನಿಮ್ಮೊಬ್ಬರಿಗೇ ಸೊ ಬೋರ್ಡ್ ಮೇಲೆ ಕರ್ಕೊಂಬಂದು ಸೊ ಎಕ್ಸ್ಪ್ಲೈನ್ ಮಾಡ್ತೀವಿ ಕ್ಲೀನಾಗಿ, ವಿಡಿಯೋ ಕಾಲ್ ಮುಖಾಂತರ, ಝೂಮ್ ಕಲ ಕ್ಲಾಸಸ್ ಮುಖಾಂತರ ಯಾವುದೋ ಒಂದು ವ್ಯವಸ್ಥೆ ಮಾಡಿಕೊಂಡು ಒಬ್ಬರಿಗೇ ಆ ಟಾಪಿಕ್ ಪರ್ಟಿಕ್ಯುಲರಾಗಿ ಅರ್ಥ ಆಗದಿರೋ ಇರೋ ಟಾಪಿಕ್ ಎಕ್ಸ್ಪ್ಲೈನ್ ಮಾಡ್ತೀವಿ. ಈ ಮೆಂಟರ್ಶಿಪ್ ಪ್ರೋಗ್ರಾಮ್ ಸಮೇತ ಲಾಂಚ್ ಮಾಡಿದ್ದೀವಿ. ನಿಮ್ಗೆ ಬೇಕಿದ್ರೆ ಸೊ ಇದೇ ಸಂಖ್ಯೆಗೆ ವಾಟ್ಸಪ್ನಲ್ಲಿ ಕಾಂಟ್ಯಾಕ್ಟ್ ಮಾಡಬಹುದು. ಓಕೆ, ಸೊ ಅಪ್ಕಮಿಂಗ್ ಡೇಸ್ನಲ್ಲಿ ಇದರ ಈ ಎಕ್ಸಾಮ್ಸ್ ಬಗ್ಗೆ ಚರ್ಚೆ ಮಾಡೋಣ. ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ ಕಾಲ್ಫರ್ ಆಗ್ತಾ ಇರ್ತಕ್ಕಂತಹ ಸೊ ಸಾವಿರದ ನೂರ ಏಳು ಹುದ್ದೆಗಳು, it's A huge recruitment. ಇದನ್ನು ಕ್ಲೀನಾಗಿ ನೀವು ಯೂಸ್ ಮಾಡ್ಕೊಳ್ಳೋದಾದರೆ ಖಂಡಿತ ನಿಮಗೆ ಸೊ ಗೌರ್ಮೆಂಟ್ ಜಾಬ್ ಸಿಗುವ ಸಾಧ್ಯತೆಗಳು ತುಂಬ ಇರುತ್ತೆ. ಸೊ ನಮ್ಮ ಪ್ರಕಾರ ನೀವು ಕ್ಲೀನಾಗಿ ಸ್ಟಡಿ ಮಾಡೋದಾದರೆ, ನಿಮ್ಮ ಇಂಟೆನ್ಷನ್ ಜಾಬ್ ತೊಗೊಳ್ಬೇಕೇ ಆಗಿದ್ದರೆ ಸೊ ಖಂಡಿತ ನಿಮಗೆ ಸಿಕ್ಕೇ ಸಿಗುತ್ತೆ. ಬಟ್ ಇದಕ್ಕೆ ತುಂಬಾ ಡೆಡಿಕೇಶನ್, ಹಾರ್ಡ್ ವರ್ಕ್ ಬೇಕಾಗುತ್ತೆ. ಸೊ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಸೊ ನಾವು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೆ ಎಫೆಕ್ಟಿವ್ ಆಗಿದೆ ಅನಿಸಿದ್ರೆ ಇನ್ನೊಂದು ಸರಿ ಹೇಳ್ತಾ ಇದ್ದೀವಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಹಾಗಾದರೆ ಗೆಳೆಯರೇ, ಮೀಟ್ ಆಗೋಣ ನೆಕ್ಸ್ಟ್ ಸೆಷನ್ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್.